ಅಷ್ಟು ಆಂತರಿಕ ಮತ್ತು ಬಾಹ್ಯ. ಇಲ್ಲಿ ಕಾಮನ್ ಫ್ಯಾಮಿಲಿ ಸೋಫಾ ಸೆಟ್ ಅಂತ ನೋಡ್ತೀವಿ, ರಾಯಲ್ ಫ್ಯಾಮಿಲಿ ಸೋಫಾ ಸೆಟ್ ಕಕ್ಷಾಸನಗಳಲ್ಲಿ. ಆಮೇಲೆ 1500 ಸಿಮೆಂಟ್ ಇದ್ದಲ್ಲ, ಈ ಕಲ್ಲಿಗೆ ಈ ಕಲ್ಲಿ ಜಾಯಿಂಟ್ ಮಾಡ್ಕೊಂಡು ಕಬ್ಬಿನ ಯೂಸ್ ಮಾಡ್ತಾರೆ ಸರ್. ಕಬ್ಬಿನ the interior locking system sir, ಕಬ್ಬಿನ ಕಾಣಿಸ್ತದೆ ನೋಡಿ. That is old sir, ಇದು ನ್ಯೂ ಸರ್, ಇದು ಕೆಳಗಡೆ ಇದ್ದಿದ್ದು. ಬಟ್ ಇಲ್ಲಿ ವಿಷ್ಣುವಿನ ದಶಾವತಾರಗಳಲ್ಲಿ ನಾಲ್ಕನೇ ಅವತಾರ ಉಗ್ರ ನರಸಿಂಹ, ಆ ಹಿರಣ್ಯಕಶಿಪು ನೋಡಿ ಸದ್ಯ ಬಿಡೋದನ್ನು ನೋಡ್ತಾರೆ ಸರ್. ಇಲ್ಲಿ ಮುಖ ಮಾತ್ರ ಲೈನ್ ಇದೆ, ಬಾಡಿ ಮಾತ್ರ ವಿಷ್ಣು, ಕೈಯಲ್ಲಿ ಚಕ್ರ ಇದೆ ಸರ್. ವಿಷ್ಣುವಿನ ದಶಾವತಾರ ನಾಲ್ಕನೇ ಉಗ್ರ ನರಸಿಂಹ.
हर एक मंदिर में एक डोर बनाते हैं, लेकिन पहली बार सारे पांचों का डोर डेकोरेशन किया है।
ಸೊ ಅದೆಲ್ಲ ಒಂದು ಮಿಥುನ ಶಿಲ್ಪಗಳು, ಮಿಥುನ ಶಿಲ್ಪಗಳು. ಇಲ್ಲಿ ನೋಡಿ ಅಪೋಸಿಟ್ ಅಲ್ಲಿ ಫುಲ್ ಟೈಟ್ ಆಗಿದ್ದಾಳೆ, ಸೋಂಬಸ ಕುಡಿದು ಗಂಡ ಓಲ್ಡ್ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ ಅವಳನ್ನ.
आज भी आप जाके कारपेंटर के पास जाके आपको एक बड़ा सा डोर फ्रेम चाहिए, बहुत सा कार्विंग होना चाहिए बोले तो यही पांचों को फॉलो करता है।
ಈ ಒಂದು ದೇವಾಲಯಗಳಲ್ಲಿ
सो यही पांचों को फॉलो करता है। उसमें से यहाँ पे देखिए,
ಈ ಕಡೆ ಇವತ್ತಿನ ಕಾಲದೊಳಗೆ ಹೆಣ್ಣು ಮಕ್ಕಳು ಮಾಡುವಂತ ಒಂದು ಫ್ಯಾಷನ್ ನೋಡ್ತೀವಿ ಸರ್.
ये पहला जो बात आता है इसको बोलते हैं नागा शाखा।
ಅದೆಲ್ಲ ಒಂದು ಡ್ರೆಸ್ ಆಗಿರ್ಬೋದು, ಕಾಸ್ಟ್ಯೂಮ್ಸ್ ಇದೆಲ್ಲ ಓಲ್ಡ್ ಫ್ಯಾಷನ್ ಸರ್.
नागा बोले तो कोबरा।
1500 ವರ್ಷಗಳ ಹಿಂದೆ ಇಲ್ಲೇ ನೋಡ್ತೇವೆ ಸರ್. ಗಂಡ ಹೆಂಡತಿ ಮಗಳು ಸ್ಮಾಲ್ ಫ್ಯಾಮಿಲಿ ಸರ್.
तो शाखा बोले तो ब्रांच, लाइक ए ब्रांच।
ಅವಳ ತಲೆ ಮೇಲೆ ಒಂದು ಎಷ್ಟು ನೋಡಿ ಕೇಶಲಂಕ ನೋಡಿದ್ರೆ ಒಂದು ತೂಬ ತರ ಕಾಣಿಸ್, ಸ್ನೇಕ್ ಹಾವಿನ ಜಡೆ ತರ ಕಾಣಿಸ್ತದೆ ಸರ್.
पहला जो आता है नाग शाखा, बाद में आता है लता शाखा जैसे गार्डन के रूप में, तीसरा जो होता है स्तंभ शाखा लाइक कॉलम के रूप में, और चौथा जो होता है शाखा और बाद में यहाँ पे पांचों जो आता है पत्र शाखा यानी
ವಿತೌಟ್ ಶಾಂಪು, ದೊಡ್ಡ ದೊಡ್ಡ ಬಿಗ್ ಹೆಂಗ್ಸ್ ನೋಡಿದ್ರೆ ಕಿವಿನ ಓಲೆಗಳು ನೋಡ್ತಾ ಇದೀವಿ ಸರ್. ಕಂಠಸೂತ್ರ, ಮಂಗಲಸೂತ್ರ, ನೆಕ್ಲೆಸ್ ಇದೆ, ಮಕ್ಕಳ ಐತೆ ಸರ್, ಕೈ ಬಳೆ ಇದೆ, ಶಾರ್ಟ್ ಶರ್ಟ್ ಇದೆ, ಕಾಲ್ ಗೆಜ್ಜೆ ಇದೆ ಸರ್. ಸರ್ ನೆಕ್ಸ್ಟ್ ನೀವು ಪಟ್ಟಕಲ್ಗೆ ಹೋಗೋದ bikini, short shirt, mini skirt, ವೆಂಡಿಟ್ ಬಾಗ್ ಎಲ್ಲ ಒಂದು ನೋಡ್ಬೋದು ಸರ್. ಸರ್ ಅವತ್ತಿನ ಕಾಲದ ದೇವಾಲಯ ಸುತ್ತ ನೋಡಿದ್ರೆ 42 ಕೇಶಾಲಂಕಗಳು ಹೆಣ್ಣು ಮಕ್ಕಳು ಫ್ಯಾಷನ್ ಸರ್. ಇಲ್ಲಿ ನೋಡಿ baby cut, bob cut, total 42 ಹೇರ್ಸ್ಟೈಲ್ಗಳು ನೋಡ್ತೀವಿ ಸರ್. ಸರ್ ಈ ದೇವಾಲಯ ಒಳಭಾಗದಲ್ಲಿ ನೋಡಿದಾಗ ಸ್ವಸ್ತಿಕ್ ಡಿಸೈನ್ ಇದೆ, ಒಳಭಾಗದಲ್ಲಿ ನೋಡಿದಾಗ ಬಾಕ್ಸ್ ಬಾಕ್ಸ್ ಡಿಸೈನ್ ಇದೆ ಸರ್. ನೋಡಿ ಈ ಒಂದು ಕಲ್ಲಿನ ಐದು ಸ್ವಸ್ತಿಕ್ ಮಾಡ್ಕೊಂಡು sir. Swastik is good Hindu religious sir. 1 2 3 4 5 ಎಲ್ಲಿಂದ ಸ್ಟಾರ್ಟ್ ಆಕತ್ತೋ ಎಲ್ಲಿಂದ ಸರ್ ಗೊತ್ತಾಗಲ್ಲ ಸರ್. ಆಕ್ಚುಲಿ ನೀವು ಬಾದಾಮಿ ನೋಡ್ಕೊಂಡು ಸೆಕೆಂಡ್ ಕೇಸ್ ಮೇಲೆ ಸೀಲಿಂಗ್ ಅಲ್ಲಿ ಮಾಡ್ಕೊಂಡು ಸರ್. ಪಂಚತಂತ್ರ ಕಥೆಗಳಂತ ಬರ್ತದೆ ಸರ್. ನೀವು ನೋಡ್ಬೋದು ಆಮೆ ಮತ್ತು ಪಕ್ಷಿಗಳು. ಆಮೆ ಮೇಲೆ ಹೋಗ್ಬೇಕಂದ್ರೆ ಸ್ಟಿಕ್ ಕೊಂತು ಮೇಲೆ ಎತ್ಕೊಂತ ಸಂದರ್ಭ. ಇಲ್ಲಿ ಮಧ್ಯದಲ್ಲಿ ಆಮೆ ಇದೆ ಸರ್. ಇಲ್ಲೆಲ್ಲ ಪಕ್ಷಿಗಳದಾವು. ಅದೇ ಕೊನೆಗಾಗಿ ಪಕ್ಷಿಗಳು ನೀವು ಮಾತಾಡಬೇಡ ಅಂತ ಕೇಳಿದಾಗ ಅದು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಕೆಳಗಡೆ ಬಿದ್ದು ಒಂದು ಜಂಪ್ ಮಾಡುವಂತ ಒಂದು ಚಾನ್ಸಸ್ ಇರುತ್ತೆ ಸರ್ ಇಲ್ಲಿ ಆಮೆ ಇದು. ನೆಕ್ಸ್ಟ್ ನೀವು ಪಟ್ಟಕಲ್ಲು ನೋಡ್ಬೇಕಾಗ್ತದ ಮಂಗ ಮೊಸಳೆ ಕಥೆ ಇದೆ ಸರ್. ಮತ್ತು ಮೊಸಳೆ ಮತ್ತು ಮಂಗನ ಕಥೆ ಸಹ ನೋಡ್ಬೋದು sir. It's very beautiful Shiva sir. Ashtabhuja Shiva sir. ಅಷ್ಟ ಅಂತಂದ್ರೆ 8 ಕೈಗಳು ಸರ್. ಈ ಕಡೆ 4, ಈ ಕಡೆ 4, ತ್ರಿಭಂಗ ಶೈಲಿ ನಿಂತ್ಕೊಂಡು ನೋಡಿ ಶಿವ. ಕೃಷ್ಣ ಮಾತ ಕೊಳಲು ತಗೊಂಡು 3 ಶೈಲಿ ನೋಡೋದು ನೋಡ್ತಾ ಇದೀವಿ. ಇಲ್ಲಿ ತ್ರಿಭಂಗ ಶಿವ ನಿಂತ್ಕೊಂಡು ಸರ್. ತಲೆಯಿಂದ ಕುತಿ ಒಂದು ಭಾಗ, ಕುತಿಲಿಂದ ಸೊಂಟ ಎರಡು ಭಾಗ, ಸೊಂಟಲಿಂದ ಪಾದ, ತ್ರಿಭಂಗ ಶಿವ. ಹೌದು, ಶಿವ ಅಂತಂದ್ರೆ ಹೆಂಗ್ ನಾವು ಐಡೆಂಟಿಫೈ ಮಾಡ್ಕೊಂಡ್ರೆ ಶಿವನ ತಲೆ ಮೇಲೆ ಅರ್ಧ ಚಂದ್ರ ಕಾಣಿಸ್ತದೆ ಸರ್.
ಹ್ಮ್ ಹ್ಮ್
ಅಪ್ಮೋನ್ ಕೈಯಲ್ಲಿ ಕಸ್ಟರ್ಡ್ ಫಲ, ಸೀತಾಫಲ ಇದೆ ಸರ್. ರುದ್ರಾಕ್ಷ ಇದೆ, ಡಮ ಇದೆ, ರುದ್ರಾಕ್ಷ ಇದೆ, ಡಮ ಇದೆ, ಸ್ನೇಕ್ ಇದೆ, ಬೆಲ್ಟ್ ಬಕಲ್ ಇದೆ ನೋಡಿ. ಇಲ್ಲಿ ಟೆಗೆ ಫೇಸ್ ಇದೆ, ಟೆಗೆ ಸ್ಕಿನ್ ಇದೆ. ಶಿವನ ಒಂದು ಡ್ರೆಸ್ ಅದು, ಹುಲಿಯ ಒಂದು ಚರ್ಮ ನೋಡ್ತಾ ಇದೀವಿ. ಶಿವನ ವಾಹನ ನಂದಿ, ಶಿವನ ಅಸಿಸ್ಟೆಂಟ್ ಗಣ, ಗಣ ಶಾರ್ಟ್ ವೈ ಗಣಗಳಂತ ಸರ್. ನೋಡಿ ಈ ಕುಳ್ಗಿದ್ದ ಬಹಳ ಚೇಷ್ಟೆ ಮಾಡ್ತಾರೆ ಸರ್. ಈ ಕನ್ನಡದ ಗಾದೆ ಮತ್ತು ಸಾಧ ಕಳ್ಳರು ನಮ್ಮ ಕುರುಡು ನಮ್ಮ ಸರ್. ಈ ನಂದಿ ಬಹಳ ಚೇಷ್ಟೆ ಮಾಡಿದ್ರೆ ನಂದಿ ಅವನ ಕೋಪದಿಂದ ನೋಡೋದು ನಾವು ನೋಡೋದು ಸರ್. ಅದಕ್ಕೆ ಸರ್ it's very ಬಿಟ್ಟು ವಿಂಡೋ ನೋಡ್ತೀವಿ ಸರ್.
ಹ್ಮ್ ಹ್ಮ್
ಇಲ್ಲಿ ಒಳಗಡೆ ಜಸ್ಟ್ ಸ್ಕ್ವೇರ್ ಟೈಪ್, ಒಳಗಡೆ ಫ್ಲವರ್ ಡಿಸೈನ್ಸ್, ಹೂವಿನ ಡಿಸೈನ್ ನೋಡ್ತಾ ಇದೀವಿ. One stone the window, it is Yamuna and Ganga. Yamuna ವಾಹನ ಆಮೆ, ಗಂಗಾವನ್ನ ಮೊಸಳೆ sir. But is one stone the window, it is very beautiful.
ಸೊ ಈ ತರ ಒಂದು ಮೊಸಳೆ ಡಿಸೈನ್ ನೋಡ್ತೀವಿ ಸರ್ ನಾವಿಲ್ಲಿ. ಇಳಕಲ್ ಸಾಡಿ ಅಂತ ಬರ್ತೈತೆ. ಈ ತರ ಇಳಕಲ್ ಸಾಡಿ ಹೆಣ್ಣು ಮಕ್ಕಳ ಒಂದು ಸೇವೆ ಬಾಡಿಯಲ್ಲಿ ಡಿಸೈನ್ ಅನ್ನು ಹಾಕೊಂಡು ನೋಡ್ತಾ ಸರ್ ನಾವಿಲ್ಲಿ. ಇದು ವಿಜಯ ನರಸಿಂಹ, ಯಾಪಿ ನರಸಿಂಹ, ವಿಷ್ಣುವಿನ ದಶಾವತಾರ ನಾಲ್ಕನೇ ಅವತಾರ ಉಗ್ರ ನರಸಿಂಹ ಸರ್. ಆ ಏನಕಸ್ಮ ಹೊಟ್ಟೆ ಸೀಳಿದ ಮಂತ್ರ ವಿಷ್ಣು ಒಂದು ಸ್ಮೈಲಿಂಗ್ ಆಗಿ ನಿಂತ್ಕೊಂತಾನ. ವಿಜಯ ಸಂಕೇತವಾಗಿ ವಿಜಯ ನರಸಿಂಹ, ವಿಕ್ಟರ್ ನರಸಿಂಹ ಅಂತ ಹೇಳ್ತಾರೆ ಸರ್. ಇದೆಲ್ಲ ಒಂದು ಸಾಧನ ಕಟ್ ಅಂತ ಹೇಳ್ತಾರೆ ಸರ್. ಒಂದು ಎಷ್ಟಲ್ಲಿ ಕೇಶಲಗಳು ವಿವಿಧ ಬಗೆಯ ಬೇಬಿ ಕೃಷ್ಣ ಎಷ್ಟು ನೋಡ್ತಾ ಇದೀವಿ, ಜಪಾನೀಸ್ ಕೇಶಲಂಕ ಅಂತ ನೋಡ್ತಾ ಇದ್ದೀವಿ ಸರ್. ಸೊ ಇಲ್ಲಿ ನೋಡ್ತಾ ಇದ್ದೀವಿ ವಿಷ್ಣು ಭಗವಾನ್ ಸರ್. ಇಲ್ಲಿ ವಿಷ್ಣು ಅಂದ ಮೇಲೆ ತಲೆ ಮೇಲೆ ಕಿರೀಟ ಇದೆ ಸರ್, ಕೈಯಲ್ಲಿ ಶಂಖ ಚಕ್ರ ಇದೆ.
ಹಲೋ. ಹಾಂ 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 ಬೇಟಾ.
ವಿಷ್ಣು ವಾಹನ ಯಾವುದು? ಗರುಡ. ಆ ವಿಷ್ಣು ಹೆಂಡತಿ ಲಕ್ಷ್ಮಿ, ವಿಷ್ಣುಗೆ ಇಬ್ಬರು ಹೆಂಡತಿ ಸರ್, ಭೂದೇವಿ ಶ್ರೀದೇವಿ ಅಂತ.
ಹಾಂ, ಮಾಡತ್ತಾರ ಮಾಡತ್ತಾರ ಹುಡುಗರು. ಆಯ್ತು, ಹಾಂ, ಆಯ್ತು ಆಯ್ತು.
ಲಕ್ಷ್ಮಿ, ಆ ಕಡೆ ಭೂದೇವಿ. ಸೊ ಈ ದೇವಾಲಯ ಒಳಭಾಗದಲ್ಲಿ ನೋಡ್ತಿದ್ವಿ ಸರ್, you shape ಇದೆ, ಕುದುರೆ ಲಾಲಕದಲ್ಲಿದೆ. ಈ ವಿಂಡೋ ನೋಡಿ ಸರ್, ಒಳಗಡೆ ಜಸ್ಟ್ ಗಾಳಿ ಬೆಳಕು ಸರ್, ಒಳಭಾಗದಲ್ಲಿ ಬೇರೆ ಬೇರೆ ಡಿಸೈನ್ ಮಾಡ್ಕೊಂಡು ನೋಡ್ತೀವಿ ಸರ್ ನಾವಿಲ್ಲಿ. ನೋಡಿ sir, very beautiful the window designs. This gana short by drops ನೋಡ್ತೀವಿ ಸರ್ ಇಲ್ಲಿ. ಸೊ ವಿಷ್ಣುವಿನ ದಶಾವತಾರಗಳಲ್ಲಿ ಮೂರನೇ ಅವತಾರ ಭೂವರಾಹಸ್ವಾಮಿ ಅಂತ ಹೇಳ್ತದೆ. ಬೌಡಿ ವಿಷ್ಣು ಮುಖ ಮಾತ್ರ ಕಾಡು ಹಂದಿದು, the white ಬೋ ಅಂತ ಹೇಳ್ತೀವಿ. ಯಾಕಂತಂತಂದ್ರೆ ವೇಣಾಕ್ಷ ಎಂಬ ರಾಕ್ಷಸ ಈ ವಿಷ್ಣುವಿನ ಎಣ್ಣೆ ಹೆಂಡತಿ ಬೂದಿಯನ್ನು ಪಾತಾಳ ಲೋಕದಲ್ಲಿ ಬಚ್ಚಿಟ್ಟಿರ್ತಾನೆ. ವಿಷ್ಣು ತನ್ನ ಎಣ್ಣೆ ಹೆಂಡತಿ ಕಾಪಾಡಲಿಕ್ಕೆ ಕಾಡು ಹಂದಿ ರೂಪ ತಾಳಿ ಚೂಪಾದ ಹಲ್ಲುಗಳ ಮುಖಾಂತರ ಭೂಮಂಡೆ ನೆಗೆದಾಗ ಕೆಳಗಡೆ ನಾಗ ನಾಗಿನಿ ವಾಸುಕಿ ವಾಸ ಅಂತ ಆ ವಿಷ್ಣುವಿನ ಸಹಾಯ ಮುಖಾಂತರ ಆ ವಿಷ್ಣು ತನ್ನ ಎಣ್ಣೆ ಹೆಂಡತಿ ಬೂದಿನ ಮೇಲೆ ಎತ್ಕೊಂಬೋದು ನೋಡ್ತೇವೆ ಸರ್. ಯಾಕಂತಂದ್ರೆ ಈ ವಿಷ್ಣುವಿಗೆ ಒಂದು ವೇಣಾಕ್ಷ ಎಂಬ ರಾಕ್ಷಸನು ಮಾನವನಿಂದ ಮತ್ತು ಪ್ರಾಣಿಗಳ ಜೀವನಕ್ಕೆ ಅಪಾಯ ಬರಬಾರದ ಉದ್ದೇಶದಿಂದ ಈ ಏನ್ ಮಾಡ್ತಾ ಇದ್ದಾನೆ, ಒಂದು ಭೂವನ್ನು ಪಡ್ಕೊಂಡು ಈ ಬೂದಿನ ಮೇಲೆ ಎತ್ಕೊಂಬೋದು ನೋಡ್ತೇವೆ ಸರ್. ಬಾದಾಮಿಯಲ್ಲಿ ದೊಡ್ಡ, ಇದಕ್ಕಿಂತ ದೊಡ್ಡದಂತ ಸ್ಟ್ಯಾಚುಗಳನ್ನು ನೀವು ನೋಡಬಹುದು. The different of ಅಷ್ಟೇ ಎಷ್ಟು ಕೇಶಗಳು ನೋಡ್ತೀವಿ ಸರ್ ನಾವೆಲ್ಲ. So it's very beautiful. Mahishasura Mardini, Chamundi, Kali, Durga, Banashankari, Ashtabhuja Parvati ಅಂತ ಸರ್. ಅಷ್ಟ ಅಂತಂದ್ರೆ ಎಂಟು ಕೈಗಳು. ಸೊ ಎಂಟು ಕೈ ದೇವರು ಒಬ್ಬಳದೇ ಅಲ್ಲ, ಬ್ರಹ್ಮ, ವಿಷ್ಣು, ಮಹೇಶ ಮತ್ತು ಪಾರ್ವತಿ ಎಂಟು ಕೈಗಳು. ಯಾಕಪ್ಪ ಅಂತಂದ್ರೆ ಮಹಿಷ ಅಂತಂದ್ರೆ ಕೋಣ, ಅಸು ಅಂದ್ರೆ ರಾಕ್ಷಸ, ಮಹಿಷ ನಮ್ಮ ಕೋಣನ್ನು ಮದ್ದು ಮಾಡೋ ದೇವಿ. ಬ್ರಹ್ಮ, ವಿಷ್ಣು, ಮಹೇಶ ಶಕ್ತಿ ಪಡ್ಕೊಂಡು ಬಳಸತಕ್ಕಂಥ ಆಯುಧಗಳು ತಂದು ಈ ಮಹಿಷ ನಮ್ಮ ಕೋಣನ್ನು ಮದ್ದು ಮಾಡ್ತಾ ದೇವಿ. ಮಹಿಷಾಸುರ ಮರ್ದಿನಿ ದೇವಿ ವಾಹನ ಲಯನ್ ಇದೆ ಸರ್, ಶಿವ ಅದೇ. ಮೊದಲು ಮೈಸೂರಿಗೆ ಓಲ್ಡ್ ನೇಮ್ ಮಹಿಷಾಸುರ ಮರ್ದಿನಪುರ ಮಹೇಶಪುರ, ಬ್ರಿಟಿಷ್ ಪುನಃ ಶಿವಟೇಶ್ವರ ಮೈಸೂರು ಅಂತ ಹೆಸರು ಕೊಡ್ತಾರೆ sir. That is very beautiful. ಇಲ್ಲಿ ದೇವಿ ಕೈಯಲ್ಲಿ ಖಡ್ಗ ಇತ್ತು, ಆಳ ಸರ್. ಬ್ರಹ್ಮನ ಕೈಯಲ್ಲಿ ಕಮಲದ ಹೂವ, ವಿಷ್ಣು ಕೈಯಲ್ಲಿ ಚಕ್ರ ಸರ್, ಶಿವನ ಕೈಯಲ್ಲಿ ತ್ರಿಶೂಲ ಇದೆ ನೋಡಿ ಸರ್. ಮಹಿಷಾಸುರ ಮರ್ದಿನಿ. ಒಂದೇ ಕಲ್ಲಿನಲ್ಲಿ ಅರ್ಧ ವಿಷ್ಣು ಅರ್ಧ ಶಿವ, ಹರಿ ಹರ ಅಂತ ಸರ್. ಹರಿ ಅಂದ್ರೆ ವಿಷ್ಣು, ಹರ ಶಿವ. ಚಾಲುಕ್ಯ ಕಾಲದ ಯಾವುದೇ ಜಾತಿ ಭೇದ ಭಾವವಿಲ್ಲ, ದೇವ ಒಬ್ಬನೇ, ಹರಿನೂ ಒಬ್ಬನೇ, ಹರನ ಒಬ್ಬನೇ, ನಾಮಲ ಅಂತ ಹೇಳ್ತದೆ. ಒಂದು ಭಾಗದಲ್ಲಿ ವಿಷ್ಣು, ಒಂದು ಭಾಗದಲ್ಲಿ ಶಿವ. ವಿಷ್ಣು ಅಂದ್ರೆ ಹೆಂಗಂತಂದ್ರೆ ಕೈಯಲ್ಲಿ ನೋಡಿದ್ರೆ ಶಂಖ ಮತ್ತು ಚಕ್ರ ಸಹ ಆಯುಧಗಳು, ಭೂದೇವಿ ಶ್ರೀದೇವಿ ಇಬ್ಬರು ಹೆಂಡತಿ, ತಲೆ ಮೇಲೆ ವಿಷ್ಣು ತಲೆ ಮೇಲೆ ಕಿರೀಟ ಮುಕುಟ ಇದೆ ಸರ್. ಈ ಕಡೆ ಭಾಗದ ಶಿವನ ವಾಹನ ನಂದಿ, ಶಿವನ ಹೆಂಡತಿ ಪಾರ್ವತಿ ಸರ್ ತಲೆ ಮೇಲೆ ಕೈಯಲ್ಲಿ ಡಮ ಕಟ್ಟಾಗಿದೆ. ಬಟ್ ಶಿವನ ತಲೆ ಮೇಲೆ ಯಾವತ್ತೂ ಕಿರೀಟ ಇರುವುದಿಲ್ಲ ಸರ್, ಅರ್ಧ ಚಂದ್ರ ಅಥವಾ ಜಟ ಐತೆ ಸರ್. ಈ ಕಡೆ ಜಟ ನೋಡ್ತೀವಿ ಸರ್, ಆಪ್ ಶಿವ ಆಪ್ ವಿಷ್ಣು.
ಸರ್ ಇಲ್ಲಿ ಮಕ್ಕಳಿಗೋಸ್ಕರ ಒಂದು ಇಮೇಜ್ ಸರ್. ಹಿಂಗೆ ನೋಡಿದ್ರೆ ಸ್ಮಾಲ್ ಬೇಬಿ, ಆ ಶಿಲ್ಪ ಕೈ ಚಳಕ. ಇನ್ನು ನೋಡಿದ್ರೆ ಮಕ್ಕಳು ಅಶ್ವದಾಗ ರಾಕ್ಷಸ ರೂಪದೊಳಗೆ ನೋಡ್ತಾರೆ sir. Demon small baby this ರಾಕ್ಷಸ ಸರ್. This Ramayana story ನೋಡಿ ಸರ್. ಒಂದನೇ ಭಾಗ ಐಹೊಳೆ ಇದೆ ಕಂಪ್ಲೀಟ್ ರಾಮಾಯಣ. ನೀವು ಪಟ್ಟಕಲ್ಲಿ ನೋಡ್ಬೋದು ಸರ್. ನೀವು ಇಲ್ಲಿ ಕಂಪ್ಲೀಟ್ ರಾಮಾಯಣ ಮುಗಿದೆ. ಒಂದನೇ ಭಾಗದಲ್ಲಿ ಕೈಕೆ ಮತ್ತು ದಶರಥ ಮಹಾರಾಜನ ಕೈಕೆ ಹೇಳ್ತಾರೆ ರಾಮನಿಗೆ ಪಟ್ಟಾಭಿಷೇಕ ಅಂತ ಕೇಳ್ಕೊಂಡಾಗ ಅವಳು ಒಪ್ಪಿಗೆ ಕೊಟ್ಟಿರ್ತಾರೆ ಸರ್. ಮುಂದೆ ಲಕ್ಷ್ಮಣ ಸೀತಾರಾಮ ನಿಂತು ಸರ್. ಹಾಗಾದ್ರೆ ಇಲ್ಲೊಂದು ಸುಮ್ಮ ಕೈಕೆ ಮತ್ತು ದಾಸ್ಯ ಕುಂತ ದಾಸ್ಯ ಮಂತ್ರ ಕುತಂತ ಸಂದರ್ಭದೊಳಗ ಆ ಮಂತ್ರ ಹೇಳ್ತಾ ಇದ್ದಾರೆ, ರಾಮನಿಗೆ ಬೇಡ ಭರತನಿಗೆ ಮಾಡಿಸು, ರಾಮನಿಗೆ ಪಟ್ಟಾಭಿಷೇಕ ನಿನ್ನ ಮಗನ ಏನು ಸುಮ್ಮ ಅಂದ್ಮೇಲೆ ಅವಳು ಏನ್ ಮಾಡ್ತಾ ಇದ್ರೆ ಆ ಕೈಕೆ ಹಠ ಮಾಡಿ ಕುಂತಿರ್ತಾಳೆ. ಏನಂತ ಕೇಳ್ತಾಳೆ ಅಂದ್ರೆ ಒಳ್ಳೆ ದಶರಥ ಮಗನೇ ರಾಮನಿಗೆ ಬೇಡ ಭರತನಿಗೆ ಪಟ್ಟಾಭಿಷೇಕ ಮಾಡೋದು ಕೇಳ್ಕೊಂತದೆ. ಈಗ ಹಠ ಮಾಡ್ಕೊಂತ ಕುಂತ ಸಂದರ್ಭದೊಳಗ ಇವನು ಚಿಂತೆಯ ದೊಡ್ಡ ಏನಪ್ಪ ಮೊದಲು ಈತನ ಒಂದು ರಾಮನಿಗೆ ಪಟ್ಟಾಭಿಷೇಕ ಅಂತ ಹೇಳಿ ಇವಾಗ ಭರತನಿಗೆ ಪಟ್ಟಾಭಿಷೇಕ ಅಂತ ಹೇಳ್ತಾ ಅಂತಂದಾಗ ಚಿಂತೆಯಲ್ಲಿ ತೊಡಗೋದು ನೋಡ್ತಾರೆ ಸರ್. ನೆಕ್ಸ್ಟ್ ಒಂದು ಮೀಟಿಂಗ್ ನಡೀತದೆ ಸರ್. ದಶರಥ ಮಹಾರಾಜ ಕೈಕೆ ಕೌಶಲ್ಯ ಶ್ರೀಮಂತ ಕಾಡಿಗೆ ಹೋಗ್ಲಿಕ್ಕೆ ಒಂದು ಅಗ್ರಿಮೆಂಟ್ ಆಗ ಸರ್ 14 ವರ್ಷ. ಇಲ್ಲಿ ಆ ರಾಮನ ಜೊತೆಗೆ ಲಕ್ಷ್ಮಣ ಸೀತೆ ಸಹ ಹೋಗ್ತಾರೆ ಸರ್ ರಾಮನ ಜೊತೆಗೆ. ಮುಂದೆ ಅಯೋಧ್ಯೆ ಜನ ರಾಮನ ಸೀತೆಯನ್ನು ಬೀಳ್ಕೊಡ್ತಾರೆ ಸರ್. ಇಲ್ಲಿ ಅದೇ ಆ ಕಾಡು ಯಾವ್ದೋ ಪಂಚವಟಿ ಕಾಡು ಹೋಗ್ತಾರೆ, ಮಧ್ಯದಲ್ಲಿ ನದಿ ಬರ್ತದೆ. ಯಾವ ನದಿ? ಸರಯೂ ನದಿ ಅಂತ ಬರ್ತದೆ. ಸರಯೂ ನದಿ ಅಂತ ಬರ್ತೈತಿ. ಆ ನದಿ ದಾಟ್ಲಿಕ್ಕೆ ಆಗುದಿಲ್ಲ. ಈ ಗುಹೆ ಎಂಬ ಈ ಬೋಟಿನಲ್ಲಿ ಕುಂತು ಗುಹಾ ಸೀತಾ ರಾಮ ಲಕ್ಷ್ಮಣ ಪಂಚವಟಿ ಕಾಡು ಹೋಗ್ತಾರೆ ಸರ್. ಕಾಡಿನ ಶೂರ್ಪನಖೆ ಬರ್ತಾರೆ. ಮದುವೆ ಅಂತ ಕೇಳ್ಕೊಂಡಾಗ ಈ ಲಕ್ಷ್ಮಣ ಮೂಗು ಕಟ್ಟು ಮಾಡೋದನ್ನು ಕಂಪ್ಲೀಟ್ ಅವನು ಪಟ್ಟಕಲ್ಲಿ ಎಣ್ಣ ಕಂಪ್ಲೀಟ್ ಎರಡು ಕಂಬದಲ್ಲಿ ವಿಪಕ್ಷ ಬದ್ದಾಗಲ್ಲಿ ಮುಗಿತದೆ ಸರ್. ಅದು ಹಾಳಾಗುವಂತ ಪದು ಪದು ಬಿಚ್ಚುವಂತ ಒಂದು ಸ್ಟೋನ್ಸ್ ಅದು ನೋಡಿ. ಈ ತರ ಹಾಳಾಕಸೋದೆಲ್ಲ ಇದು ಸ್ಯಾಂಡ್ ಸ್ಟೋನ್ ಅಂತ ಹೇಳ್ತಾರೆ ಸರ್. ಕೆಳಗಡೆ ಈ ತರ ಒಂದು ಹಾಳಾಗ್ತಾ ಹೋಗ್ತಾ ಹೋಗ್ತಾ ಮಳೆ ನೀರು ಬಿದ್ದು ಬಿದ್ದು ವೆದರ್ ಸಹ ಲಾಸ್ ಆಗುವಂತ ಸ್ಟೋನ್ ಅದು. ಈ ದೇವಾಲಯ ಕಿಟಕಿ ಒಳಗಡೆ ನೋಡಿದ್ರೆ ಸರ್ ಮೀನಿನ ಡಿಸೈನ್ ನೋಡ್ತದೆ. ಅಷ್ಟ ಮೀನುಗಳು ಅಂದ್ರೆ 8 ಮೀನುಗಳು ಅಂತ ಒಂದು ಡಿಸೈನ್ ನೋಡ್ತಾರೆ ಸರ್. ಯಾಕಂದ್ರೆ ಐಹೊಳೆ ಒಂದು ಶಿಲ್ಪಕಲಾ ಪ್ರಯೋಗಶಾಲೆ ಎಲ್ಲ ಒಂದು ವಾಸ್ತು ಶಿಲ್ಪಕಲಾ ಅಂದ್ರೆ ಆರ್ಕಿಟೆಕ್ಟ್ ಸ್ಟೂಡೆಂಟ್ ಬರ್ಬೇಕಂತಂದ್ರೆ ಮಹಾರಾಷ್ಟ್ರ ಕಲ್ಕತ್ತಾ ಬರ್ಬೇಕಂದ್ರೆ ಮಿನಿಮಮ್ ಐಹೊಳೆಯಲ್ಲಿ ಒಂದು 2 ರಿಂದ 3 ದಿನ ಸ್ಟೇ ಮಾಡ್ತಾರೆ ಸರ್. ಯಾವ ಥರ ದೇವಾಲಯ ಕಟ್ಟಿಸೋದು, ಬೇಸ್ಮೆಂಟ್ ಹಾಕೋದು, ಪಿಲ್ಲರ್ಸ್ ಹಾಕೋದು ಒಂದು ಅದ್ರ ಬಗ್ಗೆ ಸ್ಟಡಿ ಮಾಡ್ಲಿಕ್ಕೆ ಬರ್ತದೆ ಸರ್. ಯಾಕಂತಂದ್ರೆ ಈ ಒಂದು ಚಿಕ್ಕ ಚಿಕ್ಕ ಎರಡು ದೇವಾಲಯ ನೋಡಿದಾಗ ನಮಗೆ ನೆನಪಾಗೋದೇ ಹಂಪಿಯ ಕಲ್ಲಿನ ರಥ ಸರ್. ಹಂಪಿಯ ಕಲ್ಲಿನ ರಥ ನೋಡಿಬೋದು ನೀವು. ಅಲ್ಲಿ ಎರಡು ಚಕ್ರ ಇದೆ ಸರ್ ಇಲ್ಲಿ ಹಂಪಿಯಲ್ಲಿ. ಬಟ್ ಈ ದೇವಾಲಯದಲ್ಲಿ ಚಕ್ರಗಳಿಲ್ಲ. ಯಾಕಪ್ಪ ಅಂತಂದ್ರೆ ಜಸ್ಟ್ ಮಾಡಲ್ಸ್ ಟೆಂಪಲ್. ನೀವು ಹಂಪಿಯಲ್ಲಿ ನೋಡ್ಲಿಕ್ಕೆ ಹೋದಾಗ ಅಲ್ಲಿ ಕೋನಾರ್ಕದಲ್ಲಿರ್ತಕ್ಕಂಥ ಒಂದು ಕಾಪಿ ಮಾಡುವಂತ ಹೋದಾಗ ಕೋನಾರ್ಕದಲ್ಲಿ ಸಹ ಲೇಟೆಸ್ಟ್ ಆರ್ಕಿಟೆಕ್ಚರ್, ಬಿಗಿನಿಂಗ್ ಆರ್ಕಿಟೆಕ್ಚರ್ಸ್ ಈ ಕಡೆ ಎರಡು ವೀಲ್ಗಳು ಮಾಡ್ಕೊಂಡೆ ಸೇಮ್ ಹಂಪಿ ಕಲ್ಲು ತರ ಡಿಸೈನ್ ಅಲ್ಲಿ ನೋಡ್ಬೋದು ಸರ್ ನಾವು. This a practical sir, student ಮಾಡಿದಂಥ ಒಂದು ಪ್ರಾಜೆಕ್ಟ್ ವರ್ಕ್. ಅವತ್ತಿನ ಅಸೈನ್ಮೆಂಟ್ ಇದ್ದಿಲ್ಲ sir. Look at very beautiful small small temple ಇದೆಲ್ಲ ಸರ್. ಅದೆಲ್ಲ ಒಂದು ಹಾಳೆ ಸರ್. ಮಳೆ ನೀವು ಮಿಥುನ ಶಿಲ್ಪಗಳಿಂದ ಹ್ಯಾಪಿ ಕಪಲ್ಸ್ ಅಂತ ಬರುವಂಥ ದೇವಾಲಯಗಳು ಎಲ್ಲ ಹಾಳಾಗಿದೆ ಸರ್. ಇಲ್ಲಿ ಐಹೊಳೆ ಇದಕ್ಕೊಂದು ಪ್ರಮುಖವಾದಂಥ ಚಾಲುಕ್ಯದ ಎರಡು ಶಾಸನ ಬರ್ತದೆ ಸರ್. ಒಂದು ಐಹೊಳೆ, ಇನ್ನೊಂದು ಬಾದಾಮಿಲಿ. ಬಾದಾಮಿಲಿ ನೋಡುವಂಥದ್ದು ಕಪ್ಪೆ ಆರ್ಭಟ ಶಾಸನ ಅಂತ ಬರ್ತದೆ. ಐಹೊಳೆಯಲ್ಲಿ ಒಂದು ಇಮ್ಮಡಿ ಪುಲಿಕೇಶಿ ಶಾಸನ ಅಥವಾ ರವಿಕೀರ್ತಿ ಶಾಸನ ಅಂತ ಹೇಳ್ತಾರೆ ಸರ್. ಏನು ಇಮ್ಮಡಿ ಪುಲಿಕೇಶಿ ಉತ್ತರ ಭಾರತದ ರಾಜನಾದಂಥ ಕನೌಜದ ರಾಜ ಹರ್ಷವರ್ಧನನನ್ನು ಈ ಒಂದು ನರ್ಮದಾ ನದಿಯಲ್ಲಿ ಸೋಲಿಸುವಂತ ಒಂದು ಶಾಸನ ನೋಡ್ತಾ ಇದೀವಿ ಸರ್. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂತಂದ್ರೆ, ಈ ಕಡೆ ಬನ್ನಿ ಸರ್, ಇಲ್ಲಿ ಮೇಲೆ ಬೆಟ್ಟದ ಮೇಲೆ ಕಾಣಿಸ್ತದೆ ಒಂದು ಟೆಂಪಲ್ ಸರ್, ಜೈನ್ ಟೆಂಪಲ್ ಅಂತ ಬರ್ತದೆ ಸರ್, ಜೈನ್ ಟಾಪ್. ಕೆಳಗಡೆ ಬೌದ್ಧ ಚೈತ್ಯಾಲಯ ಅಂತ ಬರ್ತದೆ ಸರ್. ಆ ಜೈನ್ ಟೆಂಪಲ್ ಕಟ್ಟಿಸಿದಂತ ರಾಜ ಇಮ್ಡು ಪುಲಿಕೇಶಿಯ ಒಂದು ಆಸನ ಕವಿಯಾದಂಥ ರವಿಕೀರ್ತಿ ಎಂಬವನು ಆ ದೇವರ ಕಟ್ಟಿಸ್ತಾರೆ ಸರ್. ಅಲ್ಲೊಂದು ಶಾಸನ ಕೆತ್ತನೆ ಮಾಡಿ ಸರ್. ಕ್ರಿಸ್ತ ಶಕ 630ರಲ್ಲಿ ಆ ರವಿಕೀರ್ತಿ ಶಾಸನ ಅಂತ ಹೇಳ್ತಾರೆ. ಆ ಶಾಸನದ ಏನಿದೆಪ್ಪ ಅಂತಂದ್ರೆ, ಈ ಕವಿರತ್ನ ಕಾಳಿದಾಸ ಆಗಿರ್ಬೋದು, ಉಲ್ಲೇಖ ಆಗಿರ್ಬೋದು, ಹೆಸರು ಉಲ್ಲೇಖಗಳಾಗಿರ್ಬೋದು, ಮಹಾಭಾರತ ಎಷ್ಟು ವರ್ಷಗಳು ನಡೆದು ಇಂತಿಷ್ಟು ಡೇಟ್ ಅಂತ ಶಾಸನ ಇದ್ದಪ್ಪ ಅಂದ್ರೆ ಅದು ಐಹೊಳೆ ಶಾಸನ ಸರ್. ಅದು ಬೆಟ್ಟದ ಮೇಲೆ ಇರ್ತಕ್ಕಂಥ ದೇವಾಲಯಕ್ಕೆ ನಾವು ಮೇಗುತ್ತಿ ದೇವಾಲಯ, ಮೇಘನ ದೇವಾಲಯ ಸರ್. ಅದು actually that is Jain temple sir. So ಇಲ್ಲಿ ಆ ಕಡೆ ನೋಡಿದಾಗ ವಾಟರ್ ಟ್ಯಾಂಕ್ ಅಂತ ಬರ್ತದೆ ಸರ್. ನಿಮಗೆ ಇಲ್ಲಿ ವಾಟರ್ ಟ್ಯಾಂಕ್ ಕಾಣಿಸ್ತದೆ ಸರ್ ನಿಮಗೆ? ಕೆಳಗಡೆ ಒಂದು ದೊಡ್ಡ ಬಂಡೆ ಇದೆ ಸರ್. ಆ ಬಂಡೆಯಲ್ಲಿ ಮಾಡಿದಂಥ ಬಂಡೆಯಲ್ಲಿ ಬರೆದು ಬರ್ತಾ ಗುಹಾಂತರ ದೇವಾಲಯ. ಈ ಗುಹಾಂತರ ದೇವಾಲಯ ಮೊದಲು ಮಾಡಿದ್ದು ಹಿಂದೂ ಫಸ್ಟ್ ಚಾಲುಕ್ಯ, ತದನಂತರದಲ್ಲಿ ಚಾಲುಕ್ಯ, ಅದೇ ಚಾಲುಕ್ಯ ಬಾದಾಮಿಯಲ್ಲಿ 4 ಗುಹೆಗಳನ್ನು ದೊಡ್ಡ ದೊಡ್ಡ ಕೊರೆದು ಮಾಡಿದೆ sir. Totally more than 70 temple ಅಂದ್ರೆ 70 ದೇವಾಲಯ ಈ ಊರಿನ ಮಧ್ಯದಲ್ಲಿದೆ. ಸುಮಾರು 40 ದೇವಾಲಯ ಮಲ್ಲಪ್ರಭ ನದಿಯ ದಂಡೆಯ ಮೇಲೆ ಇದೆ ಸರ್. ಇನ್ನೊಂದು ಬೆಟ್ಟದ ಮೇಲೆ ಸುಮಾರು ಈ ಬೆಟ್ಟ ಗುಡ್ಡಗಳಲ್ಲಿ ಸಹ ನೋಡ್ಬೋದು ಸರ್. ಟೋಟಲ್ ಆಗಿ 125 ದೇವಾಲಯನ ಚಾಲುಕ್ಯ ಒಂದು ಪ್ರಯೋಗ ಮಾಡಿದ್ರು ಸರ್. ಇಲ್ಲಿಗೆ ತಮಗೆ ಧನ್ಯವಾದಗಳು ಸರ್. ನಾನು ಇಲ್ಲಿ ಐಹೊಳೆ ಒಂದು ಮಾರ್ಗದರ್ಶನ ಮುಗಿ ಸರ್. Thank you.
Okay, thank you.